ಏನೋ ತುಂಬ ದೊಡ್ಡ ಸಾಚ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಸತ್ಯ ಹರಿಶ್ಚಂದ್ರ ಮಗ ಸ್ವತಃ ಸತ್ಯ ಹರಿಶ್ಚಂದ್ರ ಅಂತ ಫೋರ್ಸ್ ಕೊಡೋ ಈ ಕೆಲವು ಟಿ ವಿ ಚಾನಲ್ ಓನರ್ಗಳಲ್ಲಿ ಇವನೊಬ್ಬ ಮಂಗ ಇದನ್ನಲ್ಲ ಅದೆಷ್ಟು ಆಸ್ತಿ ಮಾಡಿದನೋ ದೇವರೇ ಬಲ್ಲ ನಮಗೆ ಆಶ್ಚರ್ಯ ಆಗ್ತಾ ಇದೆ ಆ್ಯಂಡ್ ಬಿಲಿವ್ ಇಟ್ ಆರ್ ನಾಟ್ ಮೈಸೂರದು ಸೋಲಾರ್ ಪ್ಯಾನೆಲ್ ಪ್ರಾಪರ್ಟಿ ಅಲ್ಲೇ ಪ್ರಾಪರ್ಟಿಯಿಂದ ಲೈವ್ ಮಾಡಿ ತೋರಿಸ್ತೀನಿ ಓಕೆ ಜನಗಳು ಗೊತ್ತಾಗಬೇಕು ಸತ್ಯ ಹರೀಶ್ ಚಂದ್ರದ ಚಂದ್ರ ಥರ ಕೊಡು ಈ ಹಲ್ಕಟ್ಗಳು ಎಷ್ಟು ಲೂಟಿ ಮಾಡಿದ್ದಾರೆ ಎಷ್ಟು ಕಳ್ಳ ಟ್ರಾನ್ಸ್ಫರ್ಗಳನ್ನ ಮಾಡಿದ್ದಾರೆ ಎಷ್ಟು ರೋಲ್ ಕಾಲ್ ತೊಗೊಂಡಿದ್ದಾರೆ ಎಷ್ಟು ಎಂಪ್ಲಾಯ್ಸ್ನ ಎಕ್ಸ್ಪ್ಲೋಟ್ ಮಾಡಿದ್ದು ಯಾವ ಎಕ್ಸ್ಪ್ಲಾಯ್ಡ್ ಇವನ್ ದ ಎಂಪ್ಲಾಯ್ಸ್ ಇನ್ ದ ನೇಮ್ ಆಫ್ ಆನೆಸ್ಟಿ ಅಂತ ಏಯ್ ಇನ್ನೊಬ್ಬ ಏನೋ ರಾಸ್ಕಲ್ ಇನ್ನೊಬ್ಬ ಏನೋ ಗಾಳಿ ಬಂದು ಆರೋಗ್ಬಿಡ್ತೀಯಾ ಹಂಗಿದ್ಯಾ ಮಂಗ ಆನೆಸ್ಟ್ ಫೀಲನ ನೀನು ಮೈಸೂರು ಹತ್ರ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಲ್ಯಾಂಡ್ ಯಾವ ಡೀಲಲ್ಲಿ ತೊಗೊಂಡಿದ್ದು ದುಡ್ಡದು ಯಾವ ಲ್ಯಾಂಡ್ ಯಾವ ಡೀಲಲ್ಲಿ ತೊಗೊಂಡಿದ್ದಲ್ಲೇಯ್ ಏಯ್ ಮಂಗ ಯಾವ ಡೀಲಲ್ಲಿ ತೊಗೊಂಡೋ ಏಯ್ ಮಂಗ ನಿನಗೆ ನಿನಗೆ ಐತೆ ಬಂಗ ನೀನೇ ಹೇಳ್ಬೇಕು ನನ್ನನ್ನು ಇ ಡಿ ಸಿ ಬೈ ತಕೊಂಡೋಗ್ಬಿಡಿ ಬಿಡಲ್ಲ ಇವನು ಅಂತ ಅಷ್ಟು ಕಾಟ ಕೊಡ್ತೀನಿ ನಿನಗೆ ನಿನಗೆ ಎಷ್ಟು ಕಾಟ ಕೊಡ್ತೀನಿ ಅಂತಂದರೆ ತಾಯಿ ಹೊಟ್ಟೆಯಿಂದ ಜನ್ಮ ಅದಲ್ಲ ಅದು ನಿನಗೆ ಜ್ಞಾಪಕ ಬರುತ್ತೆ ನೋ ಮೀ ಮೈಸೂರಿನಿಂದ ಅರವತ್ತೆ ಎಂಟು ಕಿಲೋಮೀಟರ್ ದೂರದಲ್ಲಿ ಮಕ್ಕದಳ್ಳಿ ವಿಲೇಜ್ ಒಂದು ದೊಡ್ಡ ದೊಡ್ಡ ಅಗ್ರಿಕಲ್ಚರ್ ಲ್ಯಾಂಡನ್ನು ಈ ಈ ಸಾರ್ವಜನಿಕ ಟಿ ವಿ ಓನರ್ ಸೋ ಕಾಲ್ಡ್ ಆನೆಸ್ಟ್ ಮಂಗ ಪರ್ಚೇಸ್ ಮಾಡಿ ಆ ಅಗ್ರಿಕಲ್ಚರ್ ಲ್ಯಾಂಡನ್ನು ಸರ್ವನಾಶ ಮಾಡಿ ಅಲ್ಲಿ ಸೋಲಾರ್ ಪ್ಯಾನಲ್ ಹಾಕಿದ್ದಾನೆ ಕಮಾನ್ ಮಂಗ ಕಮಾನ್ ಖುಮನ್ ಮಂಗ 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 ಏನಿದು ನಿನ್ನ ಭಂಗ ಭಂಗ ಮಂಗನ ಭಂಗ ನಡೀತಾ ಇದೆ ಕಮ ಕಮಾನ್ ನಮ್ಮ ಡೋಗಿ ಬಿಡ್ತಾ ಇಲ್ಲ ಬಾಬಾ ಇವನ್ ಸಿ ಯ ಅರವತ್ತ ಎಂಟು ಕಿಲೋಮೀಟರ್ ಮೈಸೂರಿನಿಂದ ಪರ್ಚೇಸ್ ಮಾಡಿ ಸು ಕಾಲ್ಡ್ ಆನೆಸ್ಟ್ ಫೆಲೋ ಇನ್ ದ ಟಿ ವಿ ಈ ಟಿ ವಿ ಚಾನಲಲ್ಲಿ ತುಂಬ ಆನೆಸ್ಟ್ ಫೆಲೋ ಅಂತ ಪ್ರಿಟೆಂಡ್ ಮಾಡ್ತಾನೆ ಇಸ್ ಪರ್ಚೇಸ್ಡ್ ಆ್ಯಂಡ್ ಅಂಡ್ ಎಸ್ ಡೆಸ್ಟ್ರಾಯ್ಡ್ ದ ಅಗ್ರಿಕಲ್ಚರ್ ಸುತ್ತಮುತ್ತ ಎಂಟೈರ್ ಫಾರ್ಮರ್ನ ಡೆಸ್ಟ್ರಾಯ್ ಮಾಡಿ ಕಮರ್ಷಿಯಲ್ ಸೋಲಾರ್ ಪ್ಯಾನಲ್ ಮಾಡಿ ಕಾಸು ಮಾಡಿದಾನೆ ಏ ಮಂಗ ಇವತ್ತಿಂದ ನಿನ್ನ ಬಂಗ